Hi friends, ನಾವೆಲ್ಲ ಹೋಗ್ತಾ ಇದ್ದೀವಿ ಗಾನು ಇವತ್ತು ಬೆ
Hi friends, Siddaganga ಬೆಟ್ಟ
Siddaganga ಜಾತ್ರೆಗೆ ಬನ್ನಿ ಎಲ್ರು ಅಂತ ಕರಿ. ಎಲ್ರು ಬನ್ನಿ Siddaganga ಜಾತ್ರೆಗೆ ಬನ್ನಿ ನಮ್ಮ ತುಮಕೂರಿಗೆ.
ಬನ್ನಿ ಎಲ್ಲರೂ. ತುಮಕೂರಿಗೆ Siddaganga ಜಾತ್ರೆಗೆ ಬರ್ರಿ ಎಲ್ಲರೂ.
ಹಾಯ್ ಫ್ರೆಂಡ್ಸ್, ಇವತ್ತಿನ ರಾ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಅಕ್ಕವ್ರ ಊರಿಂದ Siddaganga ಜಾತ್ರೆಗೆ ಹೊರಟಿದ್ದೀವಿ.
ಹಾಯ್ ಫ್ರೆಂಡ್ಸ್,
ಯಾರ್ಯಾರು ಅಂತ ಅಂದರೆ ನಮ್ಮ ಅಕ್ಕವರಿಬ್ಬರು ಮತ್ತು ನಮ್ಮ ಅಕ್ಕನ ಮಗಳು, ನಾನು, ರೇಖಾ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ಜಾತ್ರೆಗೆ ಕರ್ಕೊಂಡು ಹೋಗ್ತೀನಿ. ಜಾತ್ರೆಯಲ್ಲಿ ಏನೆಲ್ಲ ಇದೆ, ಎಕ್ಸಿಬಿಷನ್ ಇದೆ, ಹಾಗೆ ನಾವು ಜಾತ್ರೆ ಯಾವ ರೀತಿ ಮಾಡ್ತೀವಿ ಅಂತ.
ಓರಿಗಳಿದ್ದೇವೆ.
ಏನಿದೆ, ಓರಿಗಳೆಲ್ಲ ಇದಾವಂತೆ.
ಓರಿ
ಓರಿಗಳೆಲ್ಲ ದನಿನ ಜಾತ್ರೆ ಆಗೋಯ್ತೆ ಮಗ, ಬರೀ ಎಕ್ಸಿಬಿಷನ್ ಅಷ್ಟೇ ಇರೋದು.
ಇಲ್ಲ ಮಗ,
ಎಕ್ಸಿಬಿಷನ್ಗೆ ಕರ್ಕೊಂಡು ಹೋಗ್ತೀವಿ. ಜಾತ್ರೆ ಎಲ್ಲ ಯಾವ ರೀತಿ ಮಾಡ್ತೀವಿ ಅಂತ ಜಾತ್ರೆ ನೋಡ್ತಾ ನಿಮ್ಮ ಜೊತೆ ಸಿಗ್ತೀನಿ.
ನಮ್ಮ ಮಾವಂತರು ಎಷ್ಟು ಚಿಕ್ಕದ ಕರ ಐತೆ.
ಅದಕ್ಕನ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವೆಲ್ಲರೂ ಕೂಡ ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ವಿಡಿಯೋನ ಶೇರ್ ಮಾಡ್ತಾ ವಿಡಿಯೋನ ನೋಡಿ.
ಈಗ ನಾವು ಸಿದ್ಧಗಂಗಾ ಮಠದ ಹತ್ರ ಬಂದಿದ್ದೀವಿ. ಟೈಮ್ ಬಂದು ಇವಾಗ ಎಂಟು ಗಂಟೆ ಆಗಿದೆ. Siddaganga ನಮ್ಮ ಅಕ್ಕವ್ರ ಊರಿಗೆ ಒಂದು ಐದಾರು ಕಿಲೋಮೀಟ್ರ್ ದೂರದಲ್ಲಿದೆ ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಹೊರಟ್ವಿ. ಒಂದು ಕಾಲು ಗಂಟೆಗೆಲ್ಲ ಹೋಗ್ಬೋದು ಅಂತ ಹೇಳಿ ನಾವು ಬಂದು ತಲುಪಿದ್ವಿ. ನಾವು ಬರೋವಷ್ಟರಲ್ಲಿ ಸಾಕಷ್ಟು ಜನ ಅಲ್ಲೇ ಮಠದ ಹತ್ರ ಹಾಜರಿದ್ದರು. ಅಂದರೆ ಈ ಟೈಮಲ್ಲಿ ಎಕ್ಸಿಬಿಷನ್ ನೋಡೋದಕ್ಕೆ, ಎಕ್ಸಿಬಿಷನ್ ಆಲ್ಮೋಸ್ಟ್ ಎಲ್ಲ ರಾತ್ರಿ ಹೊತ್ತೇ ಜನಗಳು ಬರೋದು. ಯಾಕೆಂತಂದರೆ ಬೆಳಗ್ಗೆ ಹೊತ್ತು ಬಿಸಿಲು ಕೂಡ ಇರುತ್ತೆ. ಹಾಗೆ ಇಲ್ಲಿ ಹತ್ರ ಇರ್ತಕ್ಕಂಥವರೆಲ್ಲ ಸಂಜೆ ಒಂದು ರೌಂಡ್ ಆಗುತ್ತೆ ಅನ್ನೋ ಲೆಕ್ಕಕ್ಕೂ, ಹಾಗೆ ಇಲ್ಲೇ ಉಳ್ಕೊಳ್ತಕ್ಕಂಥವ್ರು ಕೂಡ ಇರ್ತಾರಲ್ಲ, ಅವರೆಲ್ಲ ರಾತ್ರಿ ಹೊತ್ತು ಎಕ್ಸಿಬಿಷನ್ಗೆ ಬರೋದು. ದನಗಳ ಜಾತ್ರೆಗೆ ಮಾತ್ರ ಬೆಳಗ್ಗೆ ಹೊತ್ತು ಬರಬೇಕು. ಈಗ ಆಲ್ರೆಡಿ ದನಗಳ ಜಾತ್ರೆ ಎಲ್ಲ ಮುಗಿದೋಗಿದೆ. ಈಗ ಬರೀ ಎಕ್ಸಿಬಿಷನ್ ಮಾತ್ರ ಇದೆ. ಇನ್ನೇನೋ ತೇರು ಮತ್ತು ಪಲ್ಲಕ್ಕಿ ಅಂದರೆ ಬೆಳ್ಳಿ ಪಲ್ಲಕ್ಕಿ ಕೂಡ ಹತ್ರ ಬರ್ತಾ ಇರೋದ್ರಿಂದ ದೂರ ದೂರದಿಂದ ಜನಗಳೆಲ್ಲ ಬಂದು ಇಲ್ಲೇ ಆಲ್ಟ್ ಆಗ್ತಾ ಇದ್ದಾರೆ. ನಾನು ಒಳಗಡೆ ಬಂದ ತಕ್ಷಣವೇ ದೇವರು ಅಂದರೆ ಸಿದ್ಧಲಿಂಗೇಶ್ವರವರ ದರ್ಶನ ಆಯಿತು. ಉತ್ಸವ ನಡೀತಾ ಇತ್ತು. ಹಾಗೆ ಲಿಂಗದ ಬೀರು ಕುಣಿತ, ಧ್ವಜ ಕುಣಿತ ಇದೆಲ್ಲ ನಡೀತಾ ಇತ್ತು. ಒಂದು ಕಾಲು ಗಂಟೆ ನಿಂತು ನಾವೆಲ್ಲರೂ ಕೂಡ ಉತ್ಸವವನ್ನು ನೋಡಿದ್ವಿ. ತುಂಬ ತುಂಬ ಚೆನ್ನಾಗಿ ನಡೀತಾ ಇತ್ತು. ಆದರೆ ಇಲ್ಲೂ ಕೂಡ ಸಾಕಷ್ಟು ಮಕ್ಕಳುಗಳು ಇಲ್ಲಿ ಅಂದರೆ ಧ್ವಜಗಳ ಹತ್ರ ಕೂಡ ಧ್ವಜ ಕುಣಿಸ್ತಿದ್ದರು, ಇವನ್ ಮಕ್ಳುಗಳೇ ಕುಣಿಸ್ತಾ ಇದ್ರು. ಹಾಗೆ ನಮ್ಮನ್ನು ಜಾಗವನ್ನು ಬಿಡಿಸ್ಕೊಳೋದಕ್ಕೆ ಎಲ್ಲರೂ ಕೂಡ ಎನ್ ಸಿ ಸಿ ಡ್ರೆಸ್ಸಲ್ಲಿ ಕೂಡ ಇದ್ದರು. ತುಂಬ ತುಂಬ ಚೆನ್ನಾಗಿ ಜಾತ್ರೆಯಲ್ಲಿ ಎಲ್ಲ ಮಕ್ಕಳು ಕೂಡ ಭಾಗವಹಿಸಿದ್ರು ಅಂತಲೇ ಹೇಳ್ಬೋದು. ನಾನಂತೂ ಇಲ್ಲಿ ಈ ಥರ ಇರ್ತಕ್ಕಂಥ ಮಕ್ಕಳನ್ನೆಲ್ಲರನ್ನೂ ಕೂಡ ಆದಷ್ಟು ಮಾತಾಡ್ಸೋದಕ್ಕೆ ಪ್ರಯತ್ನ ಪಟ್ಟೆ. ಯಾಕೆ ಅಂತಂದರೆ ಸಾಕಷ್ಟು ದೂರ ದೂರುಗಳಿಂದ ಅವ್ರ ತಂದೆ ತಾಯಿಗಳನ್ನೆಲ್ಲ ಬಿಟ್ಟು ಇಷ್ಟು ಚಿಕ್ಕ ವಯಸ್ಸಿಗೆ ಬಂದು ಮಠಗಳಲ್ಲಿ ಇದ್ದಾರೆ ಅಂತ ಅಂದರೆ, ಯಾಕೆಂದರೆ ನಮ್ಮ ಮಕ್ಕಳನ್ನ ನಾವು ಎಷ್ಟು ಕೇರ್ ಮಾಡಿ ಬೆಳೆಸ್ತೀವಿ, ಊಟ ತಿನ್ನಿಸೋದಾಗಲಿ ಎಲ್ಲದೂ ಆಗಲಿ, ಈ ಮಕ್ಕಳಿಗೆ ಅವರ ತಂದೆ ತಾಯಿಗಳು ದೂರದಲ್ಲಿರ್ತಾರೆ, ಎಲ್ಲದನ್ನು ಹೇಳ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನನಗೆ ಈ ರೀತಿ ಮಕ್ಳುಗಳನ್ನ ಕಂಡಾಗ ಸ್ವಲ್ಪ ಬೇಜಾರಾಗುತ್ತೆ. ಏಕೆಂದರೆ ನಮ್ಮ ಮಕ್ಕಳಿಗೂ ಈ ಸ್ಥಿತಿ ಬಂದಿದ್ದರೆ ಅಂತ.
ಅನುಕೂಲ ಇಲ್ದಿದ್ರಿಂದಲೇ ತಾನೇ ಇಷ್ಟು ದೂರ ಮಕ್ಕಳನ್ನೆಲ್ಲ ಬಿಟ್ಟು ಅವರು ಓದಿಸ್ತಾ ಇರೋದು. ಆದರೂ ಒಂದು ಕಡೆಯಲ್ಲಿ ಅಂದ್ಕೊಂತೀನಿ, ಈ ರೀತಿ ಮಠ ಮಾನ್ಯಗಳಲ್ಲಿ ಒಂದು ಸ್ವಲ್ಪ ಶಿಸ್ತುಬದ್ಧವಾಗಿ ಬೆಳೆಸಿದ್ರೆ ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗ್ತವೆ ಮಕ್ಕಳು ಅನ್ನೋದಂತೂ ಸುಳ್ಳಲ್ಲ. ನಾವಲ್ಲೆಲ್ಲ ದೇವ್ರನ್ನೆಲ್ಲ ನೋಡಿ ಹಾಗೆ ಮುಂದೆ ಬಂದ್ವಿ. ನಾವು ಇವಾಗ ಶಿವಕುಮಾರ್ ಸ್ವಾಮೀಜಿ ಗದ್ದಿಗೆ ಹತ್ರ ಹೋಗೋಣ ಅಂತ ಹೇಳಿ ಫಸ್ಟು ನಾವು ಎಕ್ಸಿಬಿಷನ್ ಒಳಗಡೆ ಹೋಗೋದಕ್ಕೂ ಮುಂಚೆ ಗದ್ದಿಗೆನ ನೋಡೋಣ ಅಂತೇಳಿ ಅಲ್ಲಿ ಅಲ್ಲಲ್ಲೇ ಅಲ್ಲಿ ನಡೀತಾ ಇರ್ತಕ್ಕಂಥ ನಾಟಕ ನಡೀತಾ ಇತ್ತು, ಸಂಗೀತ ಸಮರ ನಡೀತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಫಸ್ಟ್ ನಾವು ಗದ್ದಿಗೆ ನೋಡಿ ಬಿಡೋಣ, ಆಮೇಲೆ ಎಕ್ಸಿಬಿಷನ್ ಒಳಗಡೆ ಹೋದರೆ ಮತ್ತೆ ಗದ್ದಿಗೆ ನೋಡೋದಕ್ಕೆ ಆಗೋದಿಲ್ಲ ಅಂತೇಳಿ ನಾನಿಲ್ಲಿ ನೋಡಿ ಶಿವಕುಮಾರ ಸ್ವಾಮೀಜಿ ಗದ್ದಿಗೆಗೆ ಅಷ್ಟು ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಒಳಗಡೆ ಹೋದೆ. ಒಳಗಡೆನೂ ಕೂಡ ತುಂಬ ಸ್ವಾಮೀಜಿಗಳು ಬೆಳ್ಳಿ ಮುಖವಾಡ ಅಂದರೆ ಬೆಳ್ಳಿ ಪ್ರತಿಮೆನೇ ಇಟ್ಟಿದ್ದಾರೆ. ನಿಜವಾದ ಸ್ವಾಮೀಜಿಗಳವರೇ ಎದ್ದು ಕುಂತಿದ್ದಾರೇನೋ ಅನ್ನೋ ಅಷ್ಟು ಮಟ್ಟಿಗೆ ಅವರ ಮುಖ ಲಕ್ಷಣ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡಿಸ್ಕೊಂಡೇ ಒಳಗಡೆ ಹೊರಟೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಹೋಗ್ತಾ ಇದ್ದೀನಿ ಅದನ್ನೆಲ್ಲ ತೋರಿಸೋಣ ಅಂತೇಳಿ. ಆದರೆ ಇಲ್ಲಿ ಮಕ್ಕಳೇ ಕೂಡ ತಡೆದ್ರು, ಮೊಬೈಲ್ ಒಳಗಡೆ ಅಲೋ ಇಲ್ಲ ನೋಡಿ, ಅಲ್ಲೇ ಬೋರ್ಡ್ ಹಾಕಿದ್ದಾರೆ ಅಂತ ಹೇಳಿ ಅವರು ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಅದರಿಂದ ನಾನು ಮಾತ್ರ ಕಣ್ ತುಂಬಿಕೊಂಡು ನಿಮ್ಮ ಜೊತೆ ಸ್ವಾಮೀಜಿಗಳವರ ಗದ್ದಿಗೆನ ಶೇರ್ ಮಾಡಿಕೊಂಡಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಹಾಗೆ ಬಂದು ಇವಾಗ ನಾವು ಹೊರಟ್ವಿ ಊಟದ ಕಡೆ. ಯಾಕೆ ಅಂತಂದರೆ ನಾವು ಅಲ್ಲೆಲ್ಲ ಎಕ್ಸಿಬಿಷನ್ನು ಅದು ಇದು ನೋಡ್ತಾ ತಿರುಗಾಡ್ತಾ ಬರೋದ್ರೊಳಗಡೆ ಊಟ ಇರೋದಿಲ್ಲ, ಹನ್ನೆರಡು ಗಂಟೆ ಒಂದು ಗಂಟೆ ಈ ಥರ ಆದರೆ ಅಂತೇಳಿ ನಾವು ಫಸ್ಟೇ ಊಟಕ್ಕೆ ಹೋದ್ವಿ. ಪ್ರಸಾದ ಸ್ವೀಕರಿಸಿದ ಮೇಲೇ ಎಕ್ಸಿಬಿಷನ್ ಒಳಗಡೆ ಹೋಗೋಣ, ಅಕಸ್ಮಾತ್ ಲೇಟ್ ಆದಮೇಲೆ ಏನಾದರೂ ಹೊಟ್ಟೆ ಹಸಿದ್ರೆ ಅಲ್ಲೇ ಏನಾದರೂ ಸ್ನ್ಯಾಕ್ಸ್ ಎಲ್ಲ ತೊಗೊಬೋದು ಅಂತ ಹೇಳಿ ಊಟ ಮಾಡೋದಕ್ಕೆ ಹೋದ್ವಿ. ಮುದ್ದೆ ಮತ್ತು ಪದಾರ್ಥ, ಸಿದ್ಧಗಂಗೆಯ ಪದಾರ್ಥ ಅಂದರೆ ಸಾರು ಮತ್ತು ಮುದ್ದೆ ಎಷ್ಟು ಫೇಮಸ್ ಅಲ್ವಾ, ಯಾರಿಗೆಲ್ಲ ಸಿಗುತ್ತೆ ಹೇಳಿ. ನಾವು ಊಟ ಮುಗಿಸ್ಕೊಂಡ್ವಿ. ನಂತರ ಬಂದಿದ್ದೆ ಎಕ್ಸಿಬಿಷನ್ ಹತ್ರ. ಇಲ್ಲಿ ಹತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡ್ರೆ ಒಳಗಡೆ ಹೋಗೋದಕ್ಕೆ ಎಂಟ್ರಿ ಸಿಗುತ್ತೆ. ನಾವೆಲ್ಲರೂ ಕೂಡ ಟಿಕೆಟ್ ತಗೊಂಡು ಸಾಲಾಗಿ ಎಕ್ಸಿಬಿಷನ್ ಒಳಗಡೆ ಹೋದ್ವಿ. ತುಂಬ ತುಂಬ ಜನ ಇದ್ದರು. ಇನ್ನೇನು ಹತ್ತಿರ ಬರ್ತಾಯಿದೆ ಮುತ್ತಿನ ಪಲ್ಲಕ್ಕಿ, ತೇರು, ಹಾಗೆ ಬೆಳ್ಳಿ ಪಲ್ಲಕ್ಕಿ ಇದೆಲ್ಲ ಹತ್ರ ಬರ್ತಾ ಇರೋದ್ರಿಂದ ದೂರ ದೂರದಿಂದ ಎಲ್ಲರೂ ಬಂದು ಇಲ್ಲೇ ಉಳ್ಕೊಳ್ತಕ್ಕಂಥವ್ರು ಇದ್ದಾರೆ. ಹಾಗೆ ಸುತ್ತಮುತ್ತಲ ಹತ್ರದಲ್ಲಿರ್ತಕ್ಕಂಥವ್ರು ಪ್ರತಿನಿತ್ಯನೂ ಕೂಡ ಎಕ್ಸಿಬಿಷನ್ ನೋಡೋದಕ್ಕೆ, siddagange jaathre ನೋಡೋದಕ್ಕೆ ಹಳ್ಳಿಗಳಿಂದ ಸಾಕಷ್ಟು ಜನಗಳು ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಾನು ಹೋಗಿದ್ದ ದಿನವೂ ಕೂಡ ತುಂಬ ಜನ ಇದ್ದರು. ಮತ್ತು ಇನ್ನೊಂದು ಏನಂದರೆ, ನನ್ನನ್ನು ಸಾಕಷ್ಟು ಜನ ಗುರುತಿಸಿ ಈ ಜಾತ್ರೆಯಲ್ಲಿ ಮಾತಾಡ್ಸಿದ್ರು. ತುಂಬ ತುಂಬ ಖುಷಿಯಾಯಿತು. ಯಾಕೆ ಅಂತಂದರೆ ಒಂದು ಹಳ್ಳಿಯ ಮೂಲೆಯಲ್ಲಿ ಎಲ್ಲೋ ನಾನು ಮಾಡ್ತಕ್ಕಂಥ ವ್ಲಾಗ್ಗಳು ಇಷ್ಟು ಜನನ ತಲುಪಿದೆ, ನನ್ನನ್ನು ಕೂಡ ಒಬ್ಬರು ಗುರುತಿಸಿ ನನ್ನ ಜೊತೆ ಫೋಟೋ ತೆಗೆಸ್ಕೊತಾರೆ, ಹಾಗೆ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ತುಂಬ ಎನರ್ಜೆಟಿಕ್ ಆಗಿರ್ತೀರ ಅಂತ ಪಾಸಿಟಿವ್ ಮಾತುಗಳನ್ನ ಆಡಿದ್ರೆ ನನಗೆ ಸೆಲೆಬ್ರಿಟಿ ಫೀಲ್ ಆಗೋದ್ರಲ್ಲಿ ತಪ್ಪಿಲ್ಲ ಅಲ್ವಾ. ತುಂಬ ಖುಷಿಯಾಯಿತು. ನಾನು ಕೂಡ ಅವ್ರ ಜೊತೆ ತುಂಬ ಮಾತಾಡ್ತಾ ಅಲ್ಲೆಲ್ಲ ಓಡಾಡ್ಕೊಂಬಂದೆ ಅಂತ ಹೇಳ್ಬೋದು. ಮತ್ತು ಕೆಲವಷ್ಟು ಜನ ಹಿಂಜರ್ಕೊಂಡು, ಓ ಇವರು ಕೋಮಲ ಅವರು ವ್ಲಾಗ್ ಮಾಡ್ತಾರೆ ಅಂತ ನನಗೆ ಕೇಳಿಸ್ತಾ ಇರುತ್ತೆ, ಆದರೆ ನನ್ನನ್ನು ಬಂದು ಮಾತಾಡ್ಸೋದಕ್ಕೆ ಅವರು ಹಿಂದೆ ಏಟು ಹಾಕ್ತಾರೆ. ಬೇಡ, ನಾನು ಕೂಡ ನಿಮ್ಮ ಹಾಗೆ ಮನುಷ್ಯಳೇ, ದಯವಿಟ್ಟು ನಿಮಗೆ ಯಾರಿಗಾದರೂ ನನ್ನನ್ನು ಮಾತಾಡಿಸ್ಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಬಂದು ಮಾತಾಡಿಸಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳ್ತಾ, ನಾನು ಫಸ್ಟು ಹೆಣ್ಮಕ್ಳಿಗೆ ಎಕ್ಸಿಬಿಷನ್ ಒಳಗಡೆ ಹೋದರೂ ಕೂಡ ಅಲ್ಲಿ ಶಾಪಿಂಗೇ ಬೇಗ ಮನಸ್ಸೆಳೆಯುತ್ತೆ ಅಂತಲೇ ಹೇಳ್ಬೋದು. ಫಸ್ಟು ಹೋಗ್ತಿದ್ದಂಗೆ ನಾನು ಕೂಡ shopping ಅಂಗಡಿ ಕಡೆ ಎಲ್ಲ ಹೋದ್ವಿ. ನನ್ನ ತಂಗಿ, ನಮ್ಮ ಅಕ್ಕ ಎಲ್ಲರೂ ಕೂಡ ಅಷ್ಟೇ. jaathre ಅಂತ ಅಂದಮೇಲೆ ಹೆಣ್ಮಕ್ಳಿಗೆ ಶಾಪಿಂಗೇ ದೊಡ್ಡಿದು. ನಾವಿನ್ನು ಎಕ್ಸಿಬಿಷನ್ ಒಳಗಡೆ ಅಂದರೆ ಅಲ್ಲಿ ನೋಡ್ತಕ್ಕಂಥವನ್ನ ಬಿಟ್ಟು ಫಸ್ಟು ಶಾಪಿಂಗಿಗೆ ಶುರು ಮಾಡ್ಕೊಂಬಿಟ್ವಿ. ಹಾಗೆ ಅಂತ ಇದ್ವಿ, ಬಾ ಫಸ್ಟು ನಾವು ಬೆಳೆದಿರ್ತಕ್ಕಂಥ ಗಿಡಗಳು, ದನಕರುಗಳು, ಹಾಗೆ ಫಿಶ್ ಟ್ಯಾಂಕು ಇದನ್ನೆಲ್ಲ ಇಟ್ಟಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಬಂದು shopping ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೂ ಹೋಗ್ತಾ ಹೋಗ್ತಾ ಮತ್ತೆ ಇದೇ ರೋಡಲ್ಲಿ ಬರ್ತೀವೋ ಹೇಗೋ ಅಂತ ಸಿಕ್ಕಿ ಸಿಕ್ಕಿದ್ದೆಲ್ಲ ಸಣ್ಣ ಪುಟ್ಟದನ್ನೆಲ್ಲ ತೊಗೊಂಡೇ ಹೋದ್ವಿ ಅಂತಲೇ ಹೇಳ್ಬೋದು. jaathre ಅಂತೂ ತುಂಬ ಚೆನ್ನಾಗಿ ನಡೀತಾ ಇದೆ. ನೀವು ಕೂಡ siddagange ಜಾತ್ರೆನ ಮಿಸ್ ಮಾಡ್ಕೊತಿದ್ರೆ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ಒಂದು ಸಲ ಹೋಗಿ siddagange ಜಾತ್ರೆನ ನೋಡಿ, ತುಂಬ ಚೆನ್ನಾಗಿದೆ. ಯಾಕೆಂತಂದರೆ ಅಷ್ಟು ದೊಡ್ಡ jaathre ಎಷ್ಟು ಚೆನ್ನಾಗಿ ಎಷ್ಟು ಒಂದು ಅಂದವಾಗಿ ಅರೇಂಜ್ ಮಾಡಿದ್ದಾರೆ ಅಂದರೆ ಎಲ್ಲೂ ಕೂಡ ಜನಗಳು ಕನ್ಫ್ಯೂಸ್ ಆಗೋ ರೀತಿಯೇ ಇಲ್ಲ. ಅಷ್ಟು ನೀಟಾಗಿ siddagange ಜಾತ್ರೆನ ಅರೇಂಜ್ ಮಾಡಿದ್ದಾರೆ. ಮತ್ತು ಲಕ್ಷಾಂತರ ಜನ ಇಲ್ಲಿ ಬಂದು ಊಟ ಮಾಡೋದು, ಯಾವ ಟೈಮಲ್ಲಿ ಹೋದರೂ ಕೂಡ ಸಿದ್ಧಗಂಗೆಯಲ್ಲಿ ಊಟ ಇಲ್ಲ ಅಂತಕ್ಕಂಥ ಮಾತೇ ಇಲ್ಲ. ಅದೆಲ್ಲ ನಮಗೆ ಗೊತ್ತೇ ಇದೆ. ನೋಡಿ, ನಾವೆಲ್ಲ ಈಗ ಅಲ್ಲೆಲ್ಲ ಸುತ್ತಾಡ್ತಾ ಬಂದಿದ್ದು ಅಲ್ಲಿ ಇಲ್ಲಿ ಓಡಾಡಿಕೊಂಡು ಸ್ನ್ಯಾಕ್ಸ್ ಅಂದರೆ ಬೋಂಡ ಬಜ್ಜಿಗಳಾಗ್ತಿರ್ತಕ್ಕಂಥ ಜಾಗಕ್ಕೆ ಬಂದ್ವಿ. ನಾವು ಕೂಡ ಬಜ್ಜಿನ ಕೂಡ ತೊಗೊಂಡು ಟೇಸ್ಟ್ ಕೂಡ ಮಾಡಿದ್ವಿ. ನಾವಲ್ಲೆಲ್ಲ ಓಡಾಡ್ತಿದ್ರೆ ನಿಜವಾಗ್ಲೂ ಟೈಮಲ್ಲೇ ಆಲ್ರೆಡಿ ಹನ್ನೊಂದು ಗಂಟೆ ಆಗಿತ್ತು. ಇದೇನು ಇಷ್ಟು ಹೊತ್ತು ಇಲ್ಲೇ ಓಡಾಡಿದ್ವಾ ಅನ್ನೋ ಫೀಲ್ ಆಯಿತು. ಅಲ್ಲೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಅಂದರೆ ಬಜ್ಜಿ ಮಾತ್ರ ತಿಂದ್ವಿ. ಹಾಗೆ ಇಲ್ಲಿ ಒಳಗಡೆ ಬಂದ್ವಿ. ಎಲ್ಲಿಗೆ ಬಂದ್ವಿ ಅಂತ ಅಂದರೆ ಗಿಡಗಳನ್ನ ಹಾಕಿರ್ತಕ್ಕಂಥ, ಅಂದರೆ ಈ ರೀತಿ ಎಲ್ಲ ಸಸಿಗಳನ್ನೂ ಎಷ್ಟು ಚೆನ್ನಾಗಿ ಬೆಳೆದಿರ್ತಾರೆ ಅಂದರೆ ನಾನು ಪ್ರತಿ ವರ್ಷ ಹೋಗ್ತೀನಿ. ಈ ವರ್ಷ ಒಂದಷ್ಟೇ ಅಲ್ಲ, ಪ್ರತಿ ವರ್ಷವೂ ಕೂಡ siddagange ಜಾತ್ರೆಗೆ ಹೋಗ್ತೀವಿ. ನನಗೆ ಇಷ್ಟ ಆಗ್ತಕ್ಕಂಥ ಜಾಗ ಅಂದರೆ ಈ ಏರಿಯಾ. ಯಾಕೆ ಅಂತಂದರೆ ಅಲ್ಲಿ ಎಷ್ಟು ಚೆನ್ನಾಗಿ ಗಿಡಗಳನ್ನೆಲ್ಲ ಬೆಳೆಸಿರ್ತಾರೆ ಅಂತಂದರೆ ಅದು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಏನು ಹಾಕಿ ಬೆಳೆಸ್ತಾರೆ, ನಾವೇನಾದರೂ ಈ ರೀತಿ ಗೊಬ್ಬರಗಳನ್ನ ಹಾಕಿದ್ರೆ ಈ ರೀತಿ ಗಿಡಗಳು ಬರುವುದೇ ಇಲ್ಲ ಅನ್ನೋವಷ್ಟು ಚೆನ್ನಾಗಿ ಗಿಡಗಳನ್ನೆಲ್ಲ ಅಲ್ಲಿ ಬಳಸಿರ್ತಾರೆ. ಅಂದರೆ ಕೃಷಿ ಇಲಾಖೆ ಅಲ್ಲಿ ಮುಸ್ಕಿನ ಜೋಳ, ಗೋಧುವೆ, ರಾಗಿ, ಭತ್ತ, ಮತ್ತು ನಮಗೆ ಗೊತ್ತಿಲ್ಲದಲೇ ಇರ್ತಕ್ಕಂಥವು ಸಾಕಷ್ಟು ಗಿಡಗಳನ್ನ ಇಲ್ಲಿ ಹಾಕಿದ್ರು. ಅವನ್ನೆಲ್ಲ ನೋಡಿಕೊಂಡು ನಾವು ಕೂಡ ಒಂದು ರೌಂಡು ಒಳಗಡೆ ಹೋದ್ಮೇಲೆ ಫುಲ್ ಒಂದು ರೌಂಡ್ ಬರಲೇಬೇಕು. ನಾವೆಲ್ಲರೂ ಕೂಡ ಮಾತಾಡ್ತಾ ಒಂದು ರೌಂಡೆಲ್ಲ ಸುತ್ತಾಕೊಂಡ್ಬಂದ್ವಿ. ತುಂಬ ತುಂಬ ಗೋಧಿ ಅದು ಎಷ್ಟು ತಳಿ ಇದೆ ಅಂತಂದರೆ ಒಂದೇ ಥರದ ಗಿಡದಲ್ಲಿ ನಾಲ್ಕೈದು ಥರದ ಟೈಪ್ಸು ಹಾಕಿರ್ತಾರೆ. ಹೂವಿನ ಗಿಡಗಳಂತೂ ಇಷ್ಟು ಚಿಕ್ಕ ಚಿಕ್ಕದೇ ಇತ್ತು, ಗಿಡದ ತುಂಬ ಬರೀ ಹೂವೇ ಕಾಣಿಸ್ತಾ ಇತ್ತು. ನನಗಂತೂ ಮೊದಲೇ ಹೂವಿನ ಗಿಡ ಅಂದರೆ ಇಷ್ಟ, ಆದರೆ ಅಲ್ಲಿ ತೊಗೊಳಂಗಿರಲಿಲ್ಲ ಅಂತ ಹೇಳಿ ನಾನು ಹೂವಿನ ಗಿಡಗಳನ್ನ ಬರೀ ನೋಡ್ಕೊಂಡು ಬಂದ್ವಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದು, ಇದನ್ನೆಲ್ಲ ಎಷ್ಟು ಟೈಮ್ ತೊಗೊಂಡು ಮಾಡಿರ್ತಾರೆ ಅಂತ ನನಗೊಂದು ಅದೊಂದು ಕ್ಯೂರಿಯಾಸಿಟಿ ಇದೆ. ಯಾಕೆ ಅಂತಂದರೆ ಇಂಥ ಟೈಮ್ಗೆ ಇನ್ ಇಷ್ಟು ಹೂ ಬರಬೇಕು, ಇಷ್ಟು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡು ಮಾಡಬೇಕಲ್ಲ, ಅದಕ್ಕೋಸ್ಕರ ಇವರೆಲ್ಲ ತುಂಬ ಶ್ರಮಪಟ್ಟು ನಮ್ಮಂಥ ಭಕ್ತಾದಿಗಳನ್ನು ಖುಷಿಯಾಗಿಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಒಂದೊಂದು ಸರಿ ಅಂದ್ಕೊಂಡೆ. ಹಾಗೆ ನನಗೆ ಇಲ್ಲಿ ಸಾಕಷ್ಟು ಜನಗಳು ಸಿಕ್ಕಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಸಣ್ಣ ಸಣ್ಣದಾಗೂ ಎಷ್ಟು ಐಡಿಯಾ ಮಾಡಿ ಮಾಡಿರ್ತಾರೆ ಅಂತ ಅಂದರೆ ನಿಜವಾಗ್ಲೂ ಅದೆಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡಿ ಇದು ಕೂಡ ಅಷ್ಟೇ ಹಳ್ಳಿ ಥೀಮಲ್ಲಿ ಎಲ್ಲದನ್ನು ಕೂಡ ರೆಡಿ ಮಾಡಿದರು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಆಚೆ ಬಂದ್ವಿ. ದನಗಳ ಜಾತ್ರೆ ಇಲ್ದಿದ್ರಿಂದ ಸ್ವಲ್ಪ ದನಗಳನ್ನ ಸ್ವಲ್ಪ ಅಂದರೆ ತಳಿ ದನಕರು, ಕುರಿ, ಮೇಕೆ, ಕೋಳಿ, ಮೀನು ಈ ಥರದವನ್ನ ಸ್ವಲ್ಪವನ್ನು ನೋಡೋದಕ್ಕೆ ಎಕ್ಸಿಬಿಷನ್ ಒಳಗಡೆನೇ ಇಟ್ಟಿದ್ರು. ಅಲ್ಲಿ ನಾವು ಒಂದು ಸ್ವಲ್ಪ ದನಕರುಗಳಿದ್ವಲ್ಲ ಅವನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಂಬಂದೆ. ಇಲ್ಲೊಂದು ಪುಟ್ಟ ಕರು ಇತ್ತು, ಅದು ನೋಡಿ ನಾನು ಮುಖ ತೋರಿಸೋಣ ಅಂತ ಹೇಳಿ ಈ ಕಡೆ ನೋಡಲೇ ಇಲ್ಲ. ಅದು ಯಾ ಅದರ ತಾಯಿ ಕಡೆನೇ ನೋಡ್ಕೊತಲೇ ನಿಂತ್ಕೊಂಡ್ಬಿಡ್ತು. ನಾನು ಮುಖ ತೋರಿಸುತ್ತೇನೋ, ತುಂಬ ಚೆನ್ನಾಗಿತ್ತು ಹಸು ಕರು ಅಂತ ಹೇಳಿ ವಿಡಿಯೋ ಹಿಡಿದೆ, ಆದರೂ ಅದು ತಿರುಗಲಿಲ್ಲ. ಜನಗಳೆಲ್ಲ ಇಲ್ಲಿಂದ ಬರ್ತಾ ಇದ್ದಿದ್ದರಿಂದ ನಾನು ಕೂಡ ಹಾಗೆ ಮುಂದೆ ಹೋದೆ. ನೋಡಿ ಇದೊಂದು ಮೇಕೆ ಮೇಕೆ ಮೇಕೆನೇ, ಆದರೆ ಟಗರು ಅಂತಾರಲ್ಲ, ಆ ಮೇಕೆಯಲ್ಲಿ ಆ ವಾತ ಅಂತಾರಲ್ಲ, ಅದು ಎಷ್ಟು ಚೆನ್ನಾಗಿ ಸಾಕಿದ್ರು ಅಂತ ಅಂದರೆ ತುಂಬ ತುಂಬ ಆಶ್ಚರ್ಯ ಆಗುತ್ತೆ. ಅದಂತೂ ಮನುಷ್ಯರ ಥರನೇ ಆಡ್ತಾಯಿತ್ತು, ಸೌಂಡಂತೂ ತುಂಬ ಭಯಾನಕವಾಗಿತ್ತು ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೋಡಿಕೊಂಡು ಆಚೆ ಬಂದು ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ ಈ ಥರ ಎಲ್ಲ ಪುರಿಗಳನ್ನು ಕೂಡ ಟೇಸ್ಟ್ ಮಾಡೋಣ ಅಂತ ಎಲ್ಲರೂ ಕೂಡ ಸಾಲಾಗಿ ಕೂತ್ಕೊಂಡ್ವಿ. ಟೇಸ್ಟ್ ಅಂತೂ ನಮಗೆ ಎಕ್ಸ್ಪೆಷಲಿ ಹೇಳಬೇಕು ಅಂತ ಅಂದರೆ ನಾವು ಆಚೆ ಗುಬ್ಬಿ ಆ ಥರ ಎಲ್ಲ ತಿಂದಿರ್ತೀವಲ್ಲ, ಆ ಟೇಸ್ಟೇ ಚೆನ್ನಾಗಿತ್ತು. ಇದೊಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಅಂತ ಅಂದ್ಕೊಂಡ್ವಿ. ಎಲ್ಲರೂ ಕೂಡ ಸ್ನ್ಯಾಕ್ಸ್ ತಿಂದು ಅಲ್ಲಿಂದ ಐಸ್ ಕ್ರೀಮ್ನೂ ಕೂಡ ತೊಗೊಂಡ್ವಿ. ನಾವೆಲ್ಲರೂ ಕೂಡ ಐಸ್ ಕ್ರೀಮ್ ತೊಗೊಂಡು ಆ ಚಳಿಯಲ್ಲಿ ಐಸ್ ಕ್ರೀಮ್ನು ಕೂಡ ಎಂಜಾಯ್ ಮಾಡಿದ್ವಿ. ಸಾಕಷ್ಟು ಮಾತುಗಳನ್ನ ಆಡ್ದು ಆಮೇಲೆ ಗೇಮ್ ಕಡೆ ಹೊರಟ್ವಿ. ಈ ಥರದ ಗೇಮ್ ಅಂತೂ ನನಗೆ ತುಂಬ ಭಯ ತರುತ್ತೆ. ಯಾಕೆ ಅಂತಂದರೆ ನಾನು ಮೊಬೈಲಲ್ಲಿ ನೋಡಿದ್ದೆ, ಯಾರೋ ಈ ಥರ ಕಿತ್ಕೊಂಡು ಬಿದ್ದು ಪ್ರಾಣ ಕಳ್ಕೊಂಡಿರೋದು ಆ ಥರ. ನಾನೊಂದು ಎರಡು ಸತಿ ಆಡಿದ್ದೀನಿ ವಂಡ್ರಲಾದಲ್ಲಿ ಅಲ್ಲೆಲ್ಲ. ಈಗಂತೂ ತುಂಬ ಭಯ ಆಗುತ್ತೆ. ನಾನಂತೂ ಈ ಥರದ ಯಾವುದೇ ಗೇಮ್ನು ಕೂಡ ಈ ಥರ ಭಯ ಹುಟ್ಸೋ ಅಂಥವ ಆಡೋದೇ ಇಲ್ಲ ಅಂತ ತೀರ್ಮಾನನೂ ಕೂಡ ತೊಗೊಂಡ್ಬಿಟ್ಟಿದ್ದೀನಿ. ಚಿಕ್ಕ ಪುಟ್ಟ ಗೇಮ್ಗಳನ್ನ ಮಕ್ಕಳ ಜೊತೆ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಜಾತ್ರೆ ನಾನಂತೂ ಫುಲ್ ತಿರುಗಾಡಿ ಮಧ್ಯರಾತ್ರಿವರೆಗೂ ನಮ್ಮ ಅಕ್ಕವ್ರ ಊರಿಗೆ ಬಂದು ಹಾಲ್ಟ್ ಆದ್ವಿ ಅಂತಲೇ ಹೇಳ್ಬೋದು. siddagange jaathre ಸಖತ್ತಾಗಿದೆ. ನೀವು ಕೂಡ ಒಂದ್ಸರಿ ಬಂದು siddagange jaathre ನೋಡಿ, ಹಾಗೆ ನಮ್ಮ ಮಠದಲ್ಲಿ ಊಟ ಕೂಡ ಮಾಡಿ, ಮುದ್ದೆ ಪದ್ಧತಿನ ಊಟ ಕೂಡ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಸದ್ಯಕ್ಕೆ ನಾನು ಎಲ್ಲದನ್ನೂ ಕೂಡ ವಿಡಿಯೋ ಮಾಡಲಿಲ್ಲ. ಯಾಕೆಂತಂದರೆ ವಿಡಿಯೋ ಜಾಸ್ತಿ ಮಾಡ್ತಾ ಇದ್ದರೆ ನಾನು ಎಂಜಾಯ್ ಮಾಡೋಕ್ಕಾಗಲಿಲ್ಲ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ಗಳು ಮಾತ್ರ ತಗೊಂಡಿದ್ದೆ. ನಾನು ಎಷ್ಟು ವಿಡಿಯೋನ ತೆಗೆದಿದ್ನೋ ಅಷ್ಟನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೇಗನ್ನಿಸ್ತು siddagange jaathre ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ನನ್ನ ವಿಡಿಯೋಗಳನ್ನ ನೀವು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ವಿಡಿಯೋನ ನೋಡಿ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ತೀರಾ ಸೀರಿಯಸ್ಸಾಗಿ ತೊಗೊಬೇಡಿ, ಎಂಜಾಯ್ ಮಾಡ್ತಾ ಜೀವನ ಕಳೀರಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye. ನನ್ನ ತಮ್ಮಾರು ಕೂಡ ಹೊರಟರು, ಅವ್ರನ್ನ ಕಳಿಸಿದ ಮೇಲೆ ನಾವು ಕೂಡ ನಮ್ಮ ಅಕ್ಕವ್ರ ಊರಿಗೆ ಹೋಗಿ ನಿದ್ದೆ ಮಾಡಿದ್ವಿ. Take care, bye. ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.